ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
1991 ಅಲ್ಲಿ ನಾನು ಮಂಗಳೂರು ಮಿತ್ರದ ರಿಪೋರ್ಟರು.
ಹಾ. ಓಕೆ.
ಆಯ್ತಾ, ಮಧ್ಯಾಹ್ನ ಒಂದು 12:30 ಗಂಟೆಗೆ ನಾನು ಮನೆಗೆ ಹೋಗುವವನು ಪಾಣೆಮಂಗಳೂರು.
ಹ್ಮ್. ಹಾ.
ಆಗ ಅಲ್ಲಿ ಸುಮಂಗಲ ಕಲ್ಯಾಣ ಮಂಟಪ
ಹೌದು.
ಇದೆಯಲ್ಲ, ಅದರ ಎದುರಲ್ಲಿ ಪೊಲೀಸ್ ಜೀಪ್ ನಿಂತಿದೆ, ಫುಲ್ ಕ್ರೌಡ್ ಇದೆ ಜನ.
ಹಾ. ಹಾ. ಹೌದು. ಓಕೆ.
ಆಯ್ತಾ,
ಹಾ.
ಆಗ ಅಲ್ಲೇ ನಾನು ಕಾರಿಂದ ಇಳ್ದೆ.
ಹ್ಮ್.
ಇಳಿದಾಗ ಏನಾಯ್ತು ಏನಾಯ್ತು ಅಂತ ಕೇಳಿದಾಗ ಗೊತ್ತಾಯ್ತು ಫೈರಿಂಗ್ ಆಯ್ತು ಅಂತ.
ಓ, ಪೊಲೀಸರಿಂದ.
ಪೊಲೀಸ್ ಅಂತ ಕೇಳಿದೆ ಎಂತ ಆಯ್ತು ಅಂತ ಹೇಳಿ, ಫೈರಿಂಗ್ ಆಯ್ತು ಅಂತ ಹೇಳಿದ್ರು.
ಹಾ. Okay okay. Jan ಹಾ.
firing ಆಯ್ತು ಅಂತ, ಹೌದು ಫೈರಿಂಗ್ ಆಯ್ತು ಅಂತ ಹೇಳಿದ್ರೆ ಆಗ ಮಂಗಳೂರು ಸೌತ್ ಕನ್ನಡ ಡಿಸ್ಟ್ರಿಕ್ಟ್ ಅಲ್ಲಿ ಫೈರಿಂಗ್ ಅಂದ್ರೆ ಬಾರಿ ರೇರ್.
ಹಾ ಹಾ ಹಾ.
ಆಯ್ತಾ, 87 ಅಲ್ಲಿ ಒಂದು ಫೈರಿಂಗ್ ಆಗಿದೆ.
ಹ್ಮ್.
ಅದಕ್ಕಿಂತ ಮೊದಲು ನಮ್ಮ ಚಿಲಿಂಬಿಯಲ್ಲಿ ಒಂದು ಬಾಂಬ್ ತಯಾರಿಕೆ ಆಗುವಾಗ ಅದು ಬ್ಲಾಸ್ಟ್ ಆಗಿದೆ.
ಹಾ ಹಾ. ಹ್ಮ್.
ಇದು ಅದರ ನಂತರದ್ದು.
ಹ್ಮ್ ಹ್ಮ್.
ಇದು ಅಮರಾಳುವ ಮರ್ಡರ್ಗಿಂತ ಮೊದಲು.
ಹಾ ಹಾ ಹಾ.
ಅಮರಾಳುವಂದ್ರಲ್ಲಿ ಫೈರಿಂಗ್ ಆಗಿತ್ತು, ಇದು ಅಮರಾಳುವಗಿಂತ ಮೊದಲು.
ಹ್ಮ್ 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 ಹ್ಮ್.
ಆಯ್ತಾ, ಆಗ ಅಷ್ಟೊತ್ತಿಗೆ ಪೊಲೀಸ್ ಜೀಪು ಹೊರಟಿತ್ತು.
ಹ್ಮ್. ಓಕೆ.
ನಾನು ಜೀಪಲ್ಲಿ ಹತ್ತಿಕೊಂಡು ಹೋದೆ.
ಹ್ಮ್ ಹ್ಮ್.
ಪುನಃ ಬಿಸಿರೋಡಿಗೆ ಹೋಗ್ಬೇಕಲ್ಲ.
ಹೌದು ಹೌದು.
ಆಗ ಈಗಿನಾಗೆ ಕಮ್ಯುನಿಕೇಶನ್ ಇರ್ಲಿಲ್ಲಲ್ಲ,
ಹೌದು. ಫೋನು ಇಲ್ಲ.
ಫೋನು ಇಲ್ಲ.
ಹ್ಮ್.
ಅಲ್ಲಿ ಒಂದು ಬಿಸಿ ರೋಡಲ್ಲಿ ಒಂದು ಅಂಗಡಿಯಲ್ಲಿ STD phone ಕೊಡ್ತಾ ಇದ್ರು.
ಓಕೆ.
5 ರೂಪಾಯಿ ಕೊಡ್ಬೇಕು.
ಹೌದು ಹೌದು.
ನಾನು ಅಂಗಡಿಗೆ ಹೋಗಿ ಅಪ್ಪ ಒಂದು ಫೋನ್ ಮಾಡ್ಲಿಕ್ಕೆ ಉಂಟಂತ ಹೇಳಿದೆ. ಆಫೀಸಿಗೆ ಫೋನ್ ಮಾಡಿದೆ.
ಹ್ಮ್ ಹ್ಮ್.
ಈಗೀಗೆ ಆಗಿದೆ, ಒಂದು ಕಾಲು ಗಂಟೆಯಲ್ಲಿ ರಿಪೋರ್ಟ್ ಕೊಡ್ತೇನೆ, ಅಲ್ಲಿವರೆಗೆ ಪೇಜ್ ಪೆಂಡಿಂಗ್ ಇದೆ ಅಂತ ಹೇಳಿ.
ಹ್ಮ್. ಹ್ಮ್.
ಆಗ 1 ಗಂಟೆಗೆ ಪೇಜ್ ಹೋಗುದು ನಮ್ದು.
ಹಾ ಹಾ ಹಾ.
1 ಗಂಟೆಗೆ ಪೇಜ್ ಹೌದು.
ರೈಟಿಂಗ್ ರೈಟಿಂಗ್ ಅಲ್ಲಿ ಅಲ್ಲ? Okay okay okay.
ಆಯ್ತಾ, 1 ಗಂಟೆಗೆ ಪೇಜ್ ಪ್ರಿಂಟಿಗೆ ಹೋಗ್ತದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನ್ಯೂಸ್ ಅವತ್ತೇ ಬರ್ಬೇಕಲ್ಲ ಅಂತ ಹೇಳಿ ಪೇಜ್ ಪೆಂಡಿಂಗ್ ಇದೆ, ಈಗ ಕಾಲು ಗಂಟೆಯಲ್ಲಿ ನ್ಯೂಸ್ ಕೊಡ್ತೇನೆ ಅಂತ ಹೇಳಿದೆ.
ಹೌದು. ಹ್ಮ್
ಇಲ್ಲಿ ಮದುವೆ ಮನೆಯಲ್ಲಿ ಫೈರಿಂಗ್ ಆಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್. ಓ, ಮದ್ವೆ ಮನೆಯಲ್ಲಿ.
ಸ್ಟೇಷನ್ಗೆ
Okay okay. ಹ್ಮ್ ಹ್ಮ್.
ಇದು ಮದುವೆ ಮನೆಯಲ್ಲಿ.
ಹಾ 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 ಹಾ. ನಾನು ಅಲ್ಲಿ
ಇಲ್ಲಿ ಮಾಣಿ ನಾಗು ಅಂತಿದ್ದಾನಲ್ಲ, ನಾಗರಾಜ ಶೆಟ್ಟಿ ಅಂತ ಹೇಳಿ ಒಬ್ಬ ಮಾಣಿ ಅವ.
ಹಾ ಹಾ. ಇದು ಪೊಲಿಟಿಷಿಯನ್ ಅಲ್ಲ, ಇನ್ನೊಬ್ಬನ?
ಪೊಲಿಟಿಷಿಯನ್ ಅಲ್ಲ, ಮಾಣಿ ನಾಗು ಅಂತ ಒಬ್ಬ ಇದ್ದಾನೆ, ನಾಗರಾಜ ಶೆಟ್ಟಿ ಅಂತ ಹೇಳಿ ಅವನ ಹೆಸರು.
ಹಾ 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 ಹಾ. Okay okay.
ಈ ಕೋಳಿ ಕಟ್ಟ ಅದು ಇದೆಲ್ಲ ಮಾಣಿಯಲ್ಲಿ ದೊಡ್ಡ ಫಿಗರ್ ಅವನು.
ಹ್ಮ್ ಹ್ಮ್ ಹ್ಮ್.
ಅವನ ಕಾಲಿಗೆ ಗುಂಡು ಹೊಡೆದದ್ದು.
ಓಹೋ. ಯಾರು ಹೊಡೆದದ್ದು ಯಾರು?
ಹೊಡೆದದ್ದು ಸಾಧು ಶೆಟ್ಟಿ,
ಆ ಇವ ಹಳೆ Bombay Bombay underworld.
Bob underworld.
ಓ ಹೋ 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 ಹೋ.
ಆಯ್ತಾ, ಅಲ್ಲಿವರೆಗೆ ಅವರ ಹೆಸರು ಇಲ್ಲಿ ಯಾರಿಗೂ ಗೊತ್ತಿಲ್ಲ.
ಸಾ ಯಬ್ಬ. Okay okay okay.
ಆಯ್ತಾ, ಅವರ ಹೆಸರು ಯಾರಿಗೂ ಗೊತ್ತಿಲ್ಲ.
ಹ್ಮ್. ಯಾರಿಗೂ ಗೊತ್ತಿಲ್ಲ. ಸಾಧು ಶೆಟ್ಟಿ ಅವ್ರದ್ದು.
ಸಾಧು ಶೆಟ್ಟಿ ಹೊಡೆದದ್ದು. ಸಾಧು ಶೆಟ್ಟಿ ಮದುವೆಗೆ ಬಂದಿದ್ರು.
ಒಬ್ಬ.
ಮದುವೆಗೆ ಬಂದವರು ಅವರನ್ನ ಏನ್ ಮಾಡಿದ್ದಾರೆ, ಇಲ್ಲಿ ಟೇಬಲ್ ಹಾಕಿ ಊಟಕ್ಕೆ ಕೂರಿಸಿದ್ದಾರೆ. ಅವರು ಅವರೇ ಎಡಬಲದಲ್ಲಿ ಇಬ್ರು ನಾಲ್ಕು ಮಂದಿ ಬಾಡಿ ಗಾರ್ಡ್ಗಳು ಎಲ್ಲ. ಇದು ಇವನಿಗೆ ಕಣ್ಣು ಗೊಕ್ಕಿದೆ ಯಾರಿಗೆ, ನಾಗುಗೆ. ನಾಗು ಲೋಕಲ್ ಅಲ್ಲಿ ಸ್ವಲ್ಪ ದಮ್ಮಿದ್ದವನೇ ಮಾಣಿಯಲ್ಲಿ.
ಒಂದು ಸ್ವಲ್ಪ ತೋರಿಸಿದವನು, ಕದರ್ ತೋರಿಸಿದವನು.
ಕದರ್ ತೋರಿಸಿದವನೇ. ಅವನು ಒಂದು ಹುಡುಗಿ ಕಡೆಯಿಂದ ಬಂದವನು, ಇವರು ಇನ್ನೊಂದು ಹುಡುಗಿ ಕಡೆಯಿಂದ ಬಂದವರು. ಎರಡು ಜೋಡಿ ಮದುವೆ ಅಣ್ಣ ತಮ್ಮಂದಿರಿಗೆ. ಒಂದು ಶಿರ್ವದ ಹುಡುಗಿ, ಒಂದು ಮಾಣಿದ ಹುಡುಗಿ. ಹಾಗೆ ಹಾಗೆ ಮಾತುಕತೆ ಅವ್ರಿಗೆ ಹೇಳಿದ್ದಾರೆ, ಸುಮ್ಮನೆ ಬಡಿಸು, ನಾನು ಸಾಧು ಶೆಟ್ಟಿ ಅಂತ ಹೇಳಿ.
ಯಾರಲ್ಲಿ ಹೇಳಿದ್ಯಾರು ಬಡಿಸು ಅಂತ? ಸಾಧು ಶೆಟ್ಟಿ
ಸಾಧು ಶೆಟ್ಟಿ ಹೇಳಿದ್ರು ಇವನಿಗೆ. ಇವರೆಲ್ಲ ಬಡಿಸ್ತಾ ಇದ್ರು.
ಹಾಗೆ
ನಾಗುನ ಹುಡುಗರೆಲ್ಲ ಸೇರ್ಕೊಂಡು ಬಡಿಸ್ತಾ ಇದ್ರು.
Okay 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 okay.
ಆಯ್ತಾ, ಸುಮ್ಮನೆ ಬಡಿಸು, ನಾನು ಸಾಧು ಶೆಟ್ಟಿ ಅಂತ ಹೇಳಿದಾರೆ ಅವರು. ಅಷ್ಟೊತ್ತಿಗೆ ಇವ್ರು ಹೇಳಿದಾರೆ, ಸಾಧು ಶೆಟ್ಟಿಯನ್ನ ನಿಕ್ಕಣ್ಣಂಬೆ ಅಲ್ಲ ನಾನು ಮಾಣಿದ ನಾಗುಂಬೆ ಅಂತ. ಅಷ್ಟೊತ್ತಿಗೆ ಅಂತ ಹೇಳಿದ್ರು ಅವ ಹತ್ರ ಬಂದ. ಅಷ್ಟೊತ್ತಿಗೆ ಇವ್ರ ಹತ್ರ ಇವರು ಬಾಡಿ ಗಾರ್ಡ್ಗಳಿದ್ರಲ್ಲ, ಅವರು ಮರಾಠಿಯವರು.
ಹೌದು, ಸಾಧು ಶೆಟ್ಟಿ
ಆದ್ರೆ ಅವ್ರಿಗೆ ಆಕ್ಷನ್ ಅಲ್ಲಿ ಗೊತ್ತಾಗತ್ತೆ ಏನೋ ಕೊರಲ್ ಆಗ್ತಾ ಇದೆ ಅಂತ ಹೇಳಿ.
ಹೌದು ಹೌದು,
ಅವರು ಎದ್ದು ನಿಂತರು. ಎದ್ದು ನಿಂತಾಗ ಇವರು ಹೇಳಿದ್ರು ಆಪ್ಕಾರ ಅಂತ ಹೇಳಿದ್ರು, ಡಮ್ ಅಂತ ಇಟ್ರು. ಇಡೀ ಮದುವೆ ಮನೆ ಚಲ್ಲ ಪಿಲ್ಲಿ. ಸ್ಟೇಜ್ ಅಲ್ಲಿದ್ದ ಮದುಮಗ ಪಕ್ಕದ ಗದ್ದೆ ಹುಣಿಯಲ್ಲಿ ಓಡ್ತಾ ಇದ್ದಾನಂತೆ. ಆಯ್ತಾ, ಹಾಗೆ ಎಲ್ಲ ಆಗಿದೆ ಅಲ್ಲಿ. ನಾನು ಅಷ್ಟೊತ್ತಿಗೆ ಇದು ಇಲ್ಲಿ ಮದುವೆ ಯಾರ್ದು ಮದುವೆ ಅಂತೆಲ್ಲ ತಿಳ್ಕೊಂಡೆ. ಅಷ್ಟೊತ್ತಿಗೆ ಗೊತ್ತಾಯ್ತು ಇದು ಇದೇ ಸಾಧು ಶೆಟ್ಟಿ ಅಂತ ಹೇಳಿ. ನಾನು ಫೋನಲ್ಲಿ ನೇರವಾಗಿ ನ್ಯೂಸ್ ಕೊಟ್ಟೆ. ಮುಂಬೈ ಅಂಡರ್ವರ್ಲ್ಡಿನ ನಲ್ಲಿ ಚೆಂಬೂರು ಪ್ರಾಂತ್ಯವನ್ನು ನಿಯಂತ್ರಿಸುತ್ತಿರುವ
ಸಾಧು ಶೆಟ್ಟಿ
ಚೆಂಬೂರು ಸಾಧು ಶೆಟ್ಟಿ ಇಂದು ಮಧ್ಯಾಹ್ನ ಪಾಣೆಮಂಗಳೂರಿನ ಸುಮಂಗಲ ಕಲ್ಯಾಣ ಮಂಟಪದಲ್ಲಿ ಗುಂಡು ಹಾರಾಟ ನಡೆಸಿದ್ರು ಅಂತ.
ಫೈರ್ ಮಾಡಿದ್ರು. ಹ್ಮ್ ಹ್ಮ್ ಹ್ಮ್
ನೇರ ಸ್ಟ್ರೈಟ್ ನ್ಯೂಸೇ. ಆಯ್ತಾ?
ಅಲ್ಲಿವರೆಗೆ ಅಲ್ಲ, ಅಲ್ಲಿವರೆಗೆ ಸಾಧು ಶೆಟ್ಟಿಯ ಹೆಸರೇ ಗೊತ್ತಿಲ್ಲ ಕರಾವಳಿಗೆ.
ಸಂಜೆ ಗೊತ್ತಿಲ್ಲ.
ಓಹೋ.
ನಾನು ಅಂದಾಜು ಮಾಡಿದ್ದು ಹೇಗೆ ಅಂತ ಹೇಳಿದ್ರೆ, ಆ ಘಟನೆ ಆಗುವುದಕ್ಕಿಂತ ಒಂದು ತಿಂಗಳ ಹಿಂದೆ ಬಾಂಬೆ ಪೊಲೀಸ್ ಇನ್ಸ್ಪೆಕ್ಟರ್ ಒಬ್ಬರು ಮಂಗಳೂರಿಗೆ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಆಗ Lavakumar Bandar police station ನ inspector, circle inspector ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಅವರ ಚೇಂಬರ್ ಅಲ್ಲಿ ಇದ್ರು.
ಹ್ಮ್
ನಾನು ಹೋಗಿದ್ದೆ, ಅವ್ರ ಹತ್ರ ಮಾತಾಡುವಾಗ ಕೇಳಿದೆ, ಏನು ಬಾಂಬೆ ಇನ್ಸ್ಪೆಕ್ಟರ್ ಬಂದಿದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್
ನಮ್ಗೆ ಡ್ರೆಸ್ ನೋಡುವಾಗ ಗೊತ್ತಾಗತ್ತಲ್ಲ,
ಅದೇ ಯೂನಿಫಾರ್ಮ್ ವೇರಿಯೇಷನ್. ಕೆಲವು ಕೇರಳದವ್ರದ್ದು ಹ್ಯಾಟ್ ಅಲ್ಲಿ ಸ್ವಲ್ಪ ಚೇಂಜಸ್ ಇರ್ತದೆ.
ಹೌದು, ಟಿಕೆಟ್ ಎಲ್ಲ ಗೊತ್ತಾಗತ್ತೆ. ಹೌದು, ಹಾಗೆ ಹಾಗೆ ಅವ್ರು ಹೇಳಿದ್ರು, ಈಗೀಗ ಸಂಗತಿ ಬಾಂಬೆಯಲ್ಲಿ ಅಂಡರ್ ವರ್ಲ್ಡ್ ಇದೆ, ಚೆಂಬೂರ್ನವನು, ಸಾಧು ಶೆಟ್ಟಿ ಅಂತೇಳಿ 100 ಮೇಲೆ ಕೇಸ್ ಉಂಟಂತೆ ಅವನ ಮೇಲೆ. ಇಲ್ಲೆಲ್ಲ ಪಡುಬಿದ್ರೆ ಮನೆ ಮಾಡ್ಕೊಂಡು ಇದಾನಂತೆ ಪಣಿಯೂರಲ್ಲಿ. ಅದಕ್ಕೆ ಬಂದಿದ್ದಾರೆ, ಇವತ್ತು ರಾತ್ರಿ ರೈಡ್ ಮಾಡ್ಬೇಕು ಅಂತ ಹೇಳಿದ್ರು, ಚೆಕ್ ಮಾಡ್ಬೇಕು ಅಂತ. ಅದಕ್ಕೆ ನಾನು ಹೇಳಿದೆ, ಹೌದು ಸರ್, ಸಿಕ್ಕಿದ್ರಂದು ಹೇಳಿ ನಂಗೆ ಅಂತ ಹೇಳಿದೆ. ಹಾಗೆ ಮರು ದಿವಸ ಕೇಳಿದಾಗ ಅವ್ರಿಗೆ ಎಂತ ಮನೆ ಅದು, ದೊಡ್ಡ ಕಾಂಪೌಂಡ್ ಅಲ್ಲಿ ಇದೆ, ಸಬ್ ಜೈಲಿಗಿಂತ ದೊಡ್ಡದು ಅಂತ ಹೇಳಿದ್ರು. ನಾವು ಕೆಬಿಯ ಏಣಿ ಇಟ್ಕೊಂಡು ತಂದು ಹತ್ತಿದ್ದ ಮೇಲೆ ಅಂತ. ಇಲ್ಲಿ ಮನೆ ಸರ್ಚ್ ಮಾಡಿದೆವು, ಏನು ಸಿಗ್ಲಿಲ್ಲ. ಒಂದಿಬ್ರು ಕೆಲಸದವ್ರು ಇದ್ರು ಅಷ್ಟೇ. ಅವ್ರು ಕೇಳಿದ್ರೆ ಹೇಳಿದ್ರು ಇಲ್ಲ ಇಲ್ಲಿಗೆ ಬರೋದಿಲ್ಲ ಅವರು ಅಂತ ಹೇಳಿದ್ರು ಅಂತ ಹೇಳಿದ್ರು. ಆಯ್ತಾ? ಯಾಕಂದ್ರೆ ಈ ಪೊಲೀಸರು ಬಂದದ್ದು ಅವ್ರಿಗೆ ಗೊತ್ತಾಗಿದೆ, ಅವ್ರು ಎತ್ಕೊಂಡು ಹೋಗಿದ್ದಾರೆ. ವಿಷಯ ಅಷ್ಟೇ. ಹಾಗೆ ಆಗ ಮಾತಾಡುವಾಗ ಅವರೆಲ್ಲ ಇವರ ಬಾಂಬ್ ಅಂಡರ್ ವರ್ಲ್ಡ್ ಇದೆಲ್ಲ ಕೆಲವು ಆ ಇನ್ಸ್ಪೆಕ್ಟರ್ ಹೇಳಿದ್ದನ್ನು ಇವರು ನನ್ನ ಹತ್ರ ಹಂಚಿಕೊಂಡಿದ್ರು, ಅದು ನೆನಪಿತ್ತು.
ವಿಷಯ ಎಲ್ಲ
ಶಿರ್ವಾದ ಹುಡುಗಿ ಸಾಧು ಶೆಟ್ಟಿ ಅಂತ ಹೇಳಿದ್ದಾರೆ, ಗುಂಡು ಹೊಡೆದಿದ್ದಾರೆ ಅಂತ ಹೇಳುವಾಗ ಇದೇ ಕನೆಕ್ಟ್ ಆಗಿದೆ ಅಂತ ಹೇಳಿ
ಐಡಿಯಾ ಬಂತ ಅಂತ
ಐಡಿಯಾ ಬಂದು ನ್ಯೂಸ್ ಮಾಡಿದ್ದು ನಾನು. ಯಾರು ಮಾಡ್ಲಿಕ್ಕಿಲ್ಲ,
<laughs>
ಕನ್ಫರ್ಮೇಶನ್ ಅಲ್ಲಿ ಉಂಟು ಅದು ಸಹ ಬಾಂಬೆ ಅಂಡರ್ ವರ್ಲ್ಡ್ ಅಂತ ಹೇಳುವಾಗ.
ಹೌದು, ಎವಿಡೆನ್ಸ್ ಕೂಡ ಇತ್ತು,
ಇನ್ಸಿಡೆಂಟ್ ಆಗಿದ್ದಲ್ಲ.
ಹೌದು ಹೌದು, ಅಂದ್ರೆ ಇದು ಇವರೇ ಅಂತ ಐಡಿಯಾ ಇತ್ತು ಅಂತ ಎವಿಡೆನ್ಸ್
ಐಡಿಯಾ ಇತ್ತು, ಅವ್ರು ಹೇಳಿದಾರಲ್ಲ. ಯಾಕಂದ್ರೆ FIR ಅಲ್ಲಿ ಹೆಸರು ಬಂದಿದೆ.
ಹೌದು ಹೌದು ಹೌದು,
ಸಾಧು ಶೆಟ್ಟಿ ಅಂಡ್ ಅದರ್ಸ್ ಅಂತ ಹೇಳಿ FIR ಅಲ್ಲಿ ಹೆಸರು ಬಂದಿದೆ.
ಅಲ್ಲ ಈಗ
ಆಯ್ತಲ್ಲ, ಸಂಜೆ ಆಗುವಾಗಲೇ ಬೀಚ್ ರೋಡ್ ಅಲ್ಲಿ ಒಬ್ರು ಮೋಹನ್ ಅಂತ ಇದ್ರು, ಮುನ್ಸಿಪಾಲಿಟಿ ಮೆಂಬರ್ ಎಲ್ಲ ಆಗಿದ್ರು ಅವರು, ಬಿ ಮೋಹನ್ ಅಂತ ಹೇಳಿ. ಅವರು ಮತ್ತು ತಿಮ್ಮಯ್ಯ ಶೆಟ್ಟಿ ಅಂತ ಹೇಳಿ ಬಂಟ್ವಾಳ ಬಟ್ಟೆಕಟ್ಟೆಯವರು, ಅವರಿಗೆ ಬಕ್ಕಾರ್ ತಿಮ್ಮಯ್ಯ ಅಂತ ಹೇಳಿ, ಇಬ್ರು ನಟೋರಿಯಸ್ಗಳೇ ಎಲ್ಲಿ ಬೀಚ್ ರೋಡ್ ಅಲ್ಲಿ. ಅವರು ಬಂದ್ರು ನನ್ನ ನೋಡಿಕೊಂಡು. ನಾನೆಲ್ಲ ಅಂಗಡಿ ಬಾಗಿಲಲ್ಲಿ ಕುತ್ಕೊಂಡು ಸಿಗರೇಟ್ ಸೇತಾ ಇದ್ದೆ.
<laughs>
ಏನು ಮೋಹನ್ ನಿಮ್ಮ ಮನೆ ಹುಡ್ಕೊಂಡು ಬಂದದ್ದು ಅಂತ ಹೇಳಿ, ಏನು ಬೆಳಿಗ್ಗೆ ಒಂದು ನ್ಯೂಸ್ ಬಂದಿದೆ ಅಲ್ಲ ನಿಮ್ಮ ಪೇಪರ್ ಅಲ್ಲಿ ಅಂತ ಹೇಳಿ, ಸುಮಂಗಲದ್ದು.
ಹೌದು ಹೌದು
ಹೌದು, ಆಗಿದೆ ಬಂದಿದೆ ಅಷ್ಟೇ ಅಲ್ವಾ ಅಂತ ಹೇಳಿದೆ.
ಅಲ್ಲ, ಅವರಲ್ಲಿ ವೆಪನ್ ಎಲ್ಲ ಇತ್ತಾ ನಿಮ್ಮಲ್ಲಿ ಕೇಳಿದವರಲ್ಲಿ?
ಇಲ್ಲಪ್ಪ, ಅವ್ರು ನಮ್ಮ ಪರಿಚಯದವರು, ಅವರು ಹಳೆ ಗಿರಾಕಿಗಳು. ಹಳೆ ಗಿರಾಕಿಗಳು ಗೊತ್ತಿದ್ದವರೆಲ್ಲ ಗೊತ್ತಿದ್ದವ್ರೆ. ಅದು ಅವರು ನಮ್ಗೆ ಬಾರಿ ಬೇಕಾದವರು, ಅದಕ್ಕೆ ನಾನು ನ್ಯೂಸ್ ಮಾಡಿ ಆಗಿದೆ ಅಲ್ಲ, ಇನ್ನೆಂತ ಮಾಡೋದು ಅಂತ ಹೇಳಿದೆ.
ಹೌದು, ವಾಪಸ್ ಡಿಲೀಟ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಹಾಗೆಲ್ಲ ಅವರು ಫೋನ್ ಮಾಡಿದ್ರು, ಯಾರು ನ್ಯೂಸ್ ಮಾಡಿದಂತ ಕೇಳಲಿಕ್ಕೆ ಹೇಳಿದ್ರು, ಮತ್ತೆ ಒಂದು ರಿಕ್ವೆಸ್ಟ್ ಮಾಡಿದ್ರು, ನಿಮ್ದು ಬಾಂಬೆಯಲ್ಲಿ ಪೇಪರ್ ಉಂಟಲ್ಲ, ಅದೇ ನಮ್ದು ಬಾಂಬೆಯಲ್ಲಿ ಕರ್ನಾಟಕ ಮಲ್ಲ ಅಂತ ಪೇಪರ್ ಇತ್ತು.
ಹ್ಮ್. ಹಾ ಹಾ. ನಿಮ್ದಾ?
ಹಾ, ಮಂಗಳೂರು ಮಿತ್ರದ ಪೇಪರ್ ಅದು ಬಾಂಬೆಯಲ್ಲಿ.
ಹ್ಮ್ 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 ಹ್ಮ್.
ಅದ್ರಲ್ಲಿ ಒಂದು ನ್ಯೂಸ್ ಬರಬಾರ್ದಂತೆ ಅಂತ ಹಾಗೊಂದು ರಿಕ್ವೆಸ್ಟ್ ಮಾಡಿದ್ದಾರೆ.
ಓಕೆ.
ಅದಕ್ಕೆ ನಾನು ನಿಮ್ಮನ್ನು ಹುಡ್ಕೊಂಡು ಬಂದದ್ದು ಅಂತ.
ಸಾಧು ಶೆಟ್ಟಿ ಮುಖಾಂತರ ಇವರು ಬಂದದಲ್ವಾ?
ಆ ಸಾಧು ಶೆಟ್ಟಿ ಇವರಿಗೆ ತಿಮ್ಮಯ್ಯ ಶೆಟ್ಟಿಗೆ ಫೋನ್ ಮಾಡಿದ್ದು,
ಅವರು ನಿಮ್ಮ ಹತ್ರ ಬಂದದ್ದು.
ಅವರು ನನ್ನ ಹತ್ರ ಬಂದದ್ದು.
ಹ್ಮ್ ಪೋ.
ಹಾ, ಆಯ್ತಾ.
ಹ್ಮ್
ಹಾಗೆ ನಾನು ಹೇಳಿದೆ, ಈಗೀಗ ಸಂಗತಿ ಆಲ್ರೆಡಿ ಇಲ್ಲಿ ಮಂಗಳೂರು ಆಫೀಸಿಂದ ನ್ಯೂಸ್ ಹೋಗಿರ್ತದೆ ಅಲ್ಲಿ ಬಾಂಬೆಗೆ.
ಹ್ಮ್. ಹೌದು.
ಹಾ, ಆಗ ನಾವು ಏನ್ ಮಾಡ್ತಿದ್ದೇವೆ ಅಂದ್ರೆ ಸಂಜೆ ಆವತ್ತಿನ ನ್ಯೂಸ್ ಅನ್ನು
ಹಾ ಹಾ ಹಾ.
ಪ್ರಿಂಟ್ ಔಟ್ ತೆಗೆದು ಅದನ್ನು ಫ್ಯಾಕ್ಸ್ ಮಾಡುವುದು
ಹ್ಮ್ ಹ್ಮ್. ಬಾಂಬೆಗೆ.
ಬಾಂಬೆಗೆ.
ಹ್ಮ್ ಹ್ಮ್ ಹ್ಮ್.
ಅವರು ಅದನ್ನಲ್ಲಿ ರೀಟೈಪ್ ಮಾಡಬೇಕು.
ಹೌದು ಹೌದು. ಅಂದ್ರೆ ಯಾವ ಭಾಷೆಯಲ್ಲಿ ಅದು? ಅದೇ ಕನ್ನಡ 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 ಕನ್ನಡ.
ಕನ್ನಡದಲ್ಲಿ, ಕನ್ನಡ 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 ಕನ್ನಡ
ಓಕೆ ಓಕೆ. ಅಲ್ಲಿಯ ಕನ್ನಡಿಗರಿದಾರಲ್ಲ.
ಅಲ್ಲೇ ಕನ್ನಡಿಗರಿಗೆ ಪೇಪರ್ ಮಾಡಿದ್ದದು.
ಹೌದು ಹೌದು ಹೌದು.
ಹಾಗೆ ಇದ್ದದ್ದು.
ಹ್ಮ್
ಆಯ್ತು, ನಾನು ಹೇಳಿದ್ದು ಈಗೀಗ ಸಂಗತಿ ಆಲ್ರೆಡಿ ನಾವು ಫ್ಯಾಕ್ಸ್ ಕಳಿಸಿ ಆಗಿರ್ತದ್ದು, ಇಲ್ಲ ಏನಾದ್ರು ಮಾಡಿ ಹೇಳಿ ಮಾತಾಡಿ ಅಂತ ಹೇಳಿ.
ಹ್ಮ್ ಹ್ಮ್
ಆಯ್ತು, ಎಡಿಟರ್ ಅಲ್ಲೇ ಇದ್ದಾರೆ ಬಾಂಬೆಯಲ್ಲಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗೆ ನನ್ನನ್ನು ಇವರು ಬೈಕಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಬಂದ್ರು ಬಿಸಿ ರೋಡಿಗೆ.
ಹ್ಮ್.
ಬಿಡ್ಬೇಕಲ್ಲ ಇವರು, ಆಗುದಿಲ್ಲ ಅಂತ ಹೇಳಿದ್ರೆ.
ಹೌದು. ಹಾ ಹಾ.
ಮತ್ತೆ ಪರಿಚಯದವರಲ್ವಾ, ಅವ್ರು ಹಳೆ ರೌಡಿಗಳಷ್ಟೇ ಹೊರತು ಪ್ರೆಸೆಂಟ್ ರೌಡಿಗಳಲ್ಲ,
ಹೌದು ಹೌದು. ಹ್ಮ್ ಹ್ಮ್.
ಗೊತ್ತಾಯ್ತಾ?
ಓಕೆ.
ಹಾಗೆ ಬಂದು ಅಲ್ಲಿ ಬಿಸಿ ರೋಡಲ್ಲಿ ಸತ್ಯನಾರಾಯಣ ಲಂಚ್ ರೂಮ್ ಅಂತ ಹೋಟ್ಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆ ಹೋಟ್ಲಿನ ಫೋನ್ ನಿಂದ ಬಾಂಬೆಗೆ ಕಾಲ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಗ ಇದು ಚಂದ್ರಶೇಖರ್ ಪಾಲೆತಾಡಿ ಅಂತ ಹೇಳಿ, ಈಗಲೂ ಅವನ ಎಡಿಟರ್, ಈಗ ಅವನ ಎಡಿಟರ್.
ಹ್ಮ್ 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 ಹ್ಮ್.
ಅವನಿಗೆ ಫೋನ್ ಮಾಡಿ ಹೇಳಿದೆ, ಈಗೀಗ ನ್ಯೂಸ್ ಬಂದಿದೆ, ಅದು ಒಂದು ಬಂದಿದೆ ಅಂತ ಹೇಳಿದ.
ಹ್ಮ್
ಹಾಗಾದ್ರೆ ಇಂತಿಂತ ಒಂದು ನ್ಯೂಸ್ ಉಂಟು, ಅದನ್ನು ಅಲ್ಲಿ ನೀವು ತಗೊಳ್ಬೇಡಿ, ನಾವಿಲ್ಲಿ ತಗೊಂಡಿದ್ದೇವೆ.
ಹ್ಮ್ ಹ್ಮ್ ಹ್ಮ್. ಇನ್ನು ಅಲ್ಲಿ ಅವರಿಗೆ ಗೊತ್ತಾಗುದು ಬೇಡ ಅಂತ.
ಇನ್ನು ಅಲ್ಲಿ ಅವರಿಗೆ ಗೊತ್ತಾಗೋದು ಬೇಡ, ಯಾಕಂದ್ರೆ ಅಲ್ಲಿ ಇದು ಪಬ್ಲಿಷ್ ಆದ ಕೂಡಲೇ ಅದನ್ನಲ್ಲಿ ಟೈಮ್ಸ್ ಆಫ್ ಇಂಡಿಯಾವೋ ಮತ್ತೊಂದು ಅವರು ಕವರ್ ಮಾಡ್ತಾರೆ, ಗೊತ್ತಾಯ್ತಾ?
ಹ್ಮ್. ಕಾಪಿ ಮಾಡ್ತಾರೆ. ಹೌದು ಹೌದು
ಕವರ್ ಮಾಡ್ತಾರೆ, ಅವರಿಗೆ ಅಲ್ಲಿ ಇಶ್ಯೂ ಅಲ್ವಾ ಅದು.
ಹೌದು. ಅಂದ್ರೆ ಸಾಧು ಶೆಟ್ಟಿ ಅಂದ್ರೆ ಅಲ್ಲಿ ಬಾಂಬೆಯಲ್ಲಿ ಅವನ ಬಗ್ಗೆ ಬರ್ದ್ರೆ ಇನ್ನೂ.
ಅಲ್ಲ ಇನ್ನು ಇದಿದೆ, ಅದು ಫ್ರಂಟ್ ಪೇಜ್ ನ್ಯೂಸ್ ಅಲ್ಲಿ.
ಹೌದು. ಓ ಹೌದು.
ಅಲ್ಲಿ ಇಡೀ ಚೆಂಬೂರು ಏರಿಯಾ ಇದೆಯಲ್ಲ, ಚೆಂಬೂರು ಏರಿಯಾ ಇವರ ಕಂಟ್ರೋಲ್ ಇದ್ದ ಏರಿಯಾ ಅದು.
ಹಾ ಹಾ. ಸಾಧು ಶೆಟ್ಟಿ ಅದಲ್ಲ.
ಸಾಧು ಶೆಟ್ಟಿ ಕಂಟ್ರೋಲ್ ಇದ್ದ ಏರಿಯಾ.
ಯಬ್ಬ.
ಹಾ, ಹಾಗೆ
ಹ್ಮ್
ಆಯ್ತು ಆಯ್ತು ಅಂತ ಹೇಳಿದೆ. ಅಲ್ಲಿ ಅವರು ಪುನಃ ನನ್ನನ್ನು ಮೆಲ್ಕಾರಿಗೆ ತಂದು ಬಿಟ್ಟರು.
ಹ್ಮ್.
ಆಯ್ತು,
ಅದು ಅಲ್ಲಿಗೆ ಸಾಲ್ವ್ ಆಯ್ತು. ಅಲ್ಲಿ
ಅದಲ್ಲಿಗೆ ಆವತ್ತಿದ್ದು ಸಾಲ್ವ್ ಆಯ್ತು.
ಹ್ಮ್ ಹ್ಮ್ ಹ್ಮ್. ಸಾಧು ಶೆಟ್ಟಿಯಲ್ಲಿವರೆಗೆ ಹೋಗಿದೆ ನಿಮ್ಮ ಇದು.
ಇಲ್ಲ, ತಮಾಷೆ ನೋಡಿ ಅದರ ನಂತರದ್ದು. ಮರುದಿವಸ ಸಂಜೆ ಇವರೊಂದು ಅಂಬಾಸೆಡರ್ ಕಾರ್ ಇಟ್ಕೊಂಡು ಬಂದ್ರು, ಗ್ರಾಚಾರ ಹಿಡಿದವರು.
ಯಾರು?
ಇವರೇ ಮೋಹನ ಮತ್ತು ಈ ತಿಮ್ಮಯ್ಯ ಶೆಟ್ಟಿ. ಏನು ಹೇಳಿದೆ, ಅವರಿಗೆ ಬಾರಿ ಖುಷಿಯಾಗಿದೆ, ನಿಮ್ಮನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ. ಬೇಕಾ ನಂಗೆ?
ಸಾಧು ಶೆಟ್ಟಿ ನಿಮ್ಮನ್ನ ನೋಡ್ಬೇಕಂತ.
ನಿಮ್ಮನ್ನು ಕರ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ.
ನಿಜನಾ ಸರ್ ಇದು?
ನಿಜನೇ.
ಬೇಕಿದ್ರೆ ಕ್ರಾಸ್ ಚೆಕ್ ಮಾಡಿ ಅವರಲ್ಲಿ ಕೇಳಿ ತಿಳ್ಕೋಬಹುದು. ವೆರಿಫೈ ಕೆಲವರಿಗೆ ಡೌಟ್ ಇರ್ಬೋದಲ್ಲ.
ಈಗ ಅವರಿಲ್ಲ, ಎನ್ಕೌಂಟರ್ ಆಗಿ ಹೋದ್ರು.
ಓಕೆ ಓಕೆ.
ಆಯ್ತಾ? ಅದ ನಂತರ ಅವರೊಟ್ಟಿಗೆ ಕಾರಲ್ಲಿ ಹೋಗಿ ಸಾಧು ಶೆಟ್ಟಿ ಮಾತಾಡಿ.
ಓಹೋ.
ನಂಗೆ ಅವರನ್ನು ಮಾತಾಡುವಾಗ ಉಂಟಲ್ಲ, is under world Don ಅಂತ ಎನಿಸ್ಲೇ ಇಲ್ಲ.
ಓಹೋ.
ಅಷ್ಟು ಫ್ರೀ. ಆಯ್ತಾ? ಒಟ್ಟಿಗೆ ಕೊಟ್ಟು ನಾಲ್ಕು ಬಾಟ್ಲಿ ಬಿಯರ್ ಕೊಡ್ತಿದ್ದೀನಿ.
ಏನ್ ಸರ್ ಈಗ ಹೇಳ್ತಾ ಇದ್ದೀರಾ? ಹಾಗೆ ಇಷ್ಟು ಧೈರ್ಯ ಕೆಲವೊಂದು ಕ್ರೈಮ್ ನ್ಯೂಸ್ ಅನ್ನು ಮಾಡ್ಲಿಕ್ಕೆ. ಅವರು ಯಾವ ಭಾಷೆಯಲ್ಲಿ ಸರ್ ನೀವು ಮಾತಾಡಿದ್ದು?
ತುಳು, ಒಳ್ಳೆ ತುಳು ಬರ್ತದೆ, ತುಳು ಬರ್ತದೆ, ಕನ್ನಡ ಬರ್ತಿತ್ತು ಅವರಿಗೆ. ಊರ್ನವರೇ ಅಲ್ವಾ?
ಹೌದು ಹೌದು.
ಹಾಗೆ. ಅದರ ನಂತರ ನಾನು ಮತ್ತೆ ಅವರು ಯಾವಾಗಲೂ ಒಮ್ಮೆ ಆಫೀಸಿಗೆ ಫೋನ್ ಮಾಡ್ತಿದ್ರು, ನಾನು ಅವರ ಮನೆಗೆ ಫೋನ್ ಮಾಡ್ತಾ ಇದ್ದೆ. ಈ ರೀತಿ ಇತ್ತು ಆಗ. ಅವರು ಉಡುಪಿಯಲ್ಲಿ ಅರೆಸ್ಟ್ ಆದಾಗ ಫಸ್ಟ್ ನ್ಯೂಸ್ ಹಾಕಿದ್ದೆ ನಾವು.
ಅದು ಇದು ಇನ್ಸಿಡೆಂಟ್ ಆಗೋ ಮೊದಲ ಸರ್?
ಅಲ್ಲ, ಈ ಇನ್ಸಿಡೆಂಟ್ ಆದ ನಂತರ.
ನಂತರನಾ? Okay okay.
ನಂತರ ಅವರು ಅರೆಸ್ಟ್ ಆದಾಗ, ಅವರು ಅರೆಸ್ಟ್ ಆದ್ರು ಅಂತ ಹೇಳಿ ನಮ್ಗೆ ಇಮಿಡಿಯೇಟ್ ಅದು ಸಂಜೆ ವೇಳೆಗೆ ಅರೆಸ್ಟ್ ಆದವರು.
Okay okay. ಇದು ಇಯರ್ ಗೊತ್ತಾ?
92.
Okay okay okay.
ಆಯ್ತಾ? ಸಂಜೆ ವೇಳೆಗೆ ಅರೆಸ್ಟ್ ಆಗ್ತದೆ. ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ನಾರಾಯಣ ಪೂಜಾರಿ ಅಂತ ಇದ್ರು ಹಾಗೆ ಆಗ ಯಜಮಾಡಿ ಅವರು, ತಾಲೂಕು ಪಂಚಾಯತ್ ಎಲ್ಲ ಮೆಂಬರ್ ಎಲ್ಲ ಅವರು ಫೋನ್ ಮಾಡಿದ್ರು, ಹೀಗೀಗೆ ಆಗಿದೆ, ಸಾಧು ಶೆಟ್ಟಿಯನ್ನು ಅರೆಸ್ಟ್ ಮಾಡಿದ್ರು
ಪೊಲೀಸರು ಅಂತೆಲ್ಲ,
ಉಡುಪಿ ಪೊಲೀಸರು ಅಂತ ಹೇಳಿ.
ಆಮೇಲೆ ಸರ್ ಇದು ಹೇಳಿ ಹೇಳಿ ಏನು ಹೇಳ್ಬೇಕು.
ನಾವು ಅದಕ್ಕೆ ಹೇಳಿ ಎಂತ ಮಾಡ್ಬೇಕು ಅಂದ್ರೆ, ಅಲ್ಲ ಒಂದು ಪೇಪರ್ ಅಲ್ಲಿ ನ್ಯೂಸ್ ಬರ್ಬೇಕು ಅಂತ. ನ್ಯೂಸ್ ಬಾರದಿದ್ರೆ ಇವರು ಇಲ್ಲಿಗಲ್ ಕಸ್ಟಡಿ ಇಟ್ಕೊಳ್ಬಹುದು ಅಂತ.
ಪೊಲೀಸರು ಅಲ್ಲ?
ಹೌದು.
ಅಂದ್ರೆ ಅದರಿಂದ ಬೆನಿಫಿಟ್ಸ್ ಏನಿದೆ ಸರ್ ಪೊಲೀಸರಿಗೆ?
ಇಲ್ಲಿಗಲ್ ಕಸ್ಟಡಿ ಇಟ್ಕೊಂಡ್ರೆ ಬಾಂಬೆ ಪೊಲೀಸರಿಗೆ ಹೇಳಿ, ಬಾಂಬೆ ಅವರು ಬಂದು ಇವ್ರನ್ನ ಅಲ್ಲಿಗೆ ಕರ್ಕೊಂಡು ಹೋದ್ರೆ.
ಅದರಿಂದ ಬಾಂಬೆ ಪೊಲೀಸರಿಗೆ ಲಾಭ ಇದೆಯಾ?
ಮತ್ತೆ ಬಾಂಬೆಯಲ್ಲಿ ಇರುವುದು ಅದು ಕೇಸು.
ಹಾಗೆ
ಇಲ್ಲಿ ಇರುವುದು ಇದೊಂದು ಲಾಟ್ಬೋಟ್ ಕೇಸು. ಗೊತ್ತಾಯ್ತಾ?
Okay okay.
ಹ್ಮ್ ಹ್ಮ್ ಹ್ಮ್.
ಅದು ಅಲ್ಲದೆ ಆ ಕೇಸಲ್ಲಿ ಅವರನ್ನು ಡ್ರಾಪ್ ಮಾಡಿ ಚಾರ್ಜ್ ಶೀಟ್ ಎಲ್ಲ ಮಾಡಿ ಆಗಿತ್ತು ಅದು.
ಓಹೋ ಹೋ.
ಬಂಟ್ವಾಳದ ಕೇಸಲ್ಲಿ ಅವರನ್ನು ಡ್ರಾಪ್ ಮಾಡಿ ಚಾರ್ಜ್ ಶೀಟ್ ಎಲ್ಲ ಆಗಿತ್ತು. ಇಲ್ಲಿ ಕೇಸೇ ಇರ್ಲಿಲ್ಲ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್.
ಇನ್ನು ಅದನ್ನಕ್ಕೆ ಅವರು ಇಟ್ಕೊಳ್ಬಾರ್ದು ಅಂತ ಹೇಳಿ ನ್ಯೂಸ್ ಬರ್ಬೇಕು ಅಂತ.
ಓ, ಹಂಗೆ.
ಮತ್ತೆ ನಾನು ಇವರಿಗೆ ನಮ್ಮ ಉದಯವಾಣಿಯಲ್ಲಿ ಇವರಿದ್ರು, ನಮ್ಮ ಪಡುಬಿದ್ರೆ ಅವರೊಬ್ಬರು.
ರಿಪೋರ್ಟರ್ ಆಗಿ
ಅವರು ಸಬ್ ಎಡಿಟರ್ ಆಗಿದ್ರು.
ಹಾ ಹಾ ಹಾ.
ಬ್ರಾಹ್ಮಣರವ್ರ ಹೆಸರಿದೆ. ಆ ಯಕ್ಷಗಾನದೆಲ್ಲ ಆರ್ಟಿಕಲ್ ಮಾಡ್ತಾರೆ ಅವರು. ಈಗ ರಿಟೈರ್ಡ್ ಆಗಿದ್ದಾರೆ, ಈಗಲೂ ಇದ್ದಾರೆ.
ಪಾ ಶಾಸ್ತ್ರಿ ಅವರಲ್ಲ?
ಅಲ್ಲ ಅಲ್ಲ ಅಲ್ಲ,
ಯಕ್ಷಗಾನದ
ಕಾ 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 ಹಾಗೆ ಬರ್ತದೆ ಅವ್ರದ್ದು ಕೊಂಚ.
ಯಾರಪ್ಪ? ಓಕೆ, ಇರ್ಲಿ ಯಾರೋ.
ಆಯ್ತಾ, ಅವರಿಗೆ ಫೋನ್ ಮಾಡಿ ಅವರಿಗೆ ವಿಷಯ ಹೇಳಿ
ಹ್ಮ್ ಹ್ಮ್ ಹ್ಮ್.
ಅವರು ಉದಯ ಹಾಕಿದ್ದು
ಹ್ಮ್ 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 ಹ್ಮ್.
ಸಾಧು ಶೆಟ್ಟಿ ಅರೆಸ್ಟ್ ಆಗಿದೆ ಅಂತ ಹೇಳಿ, ಅರೆಸ್ಟ್ ಆಗಿದ್ದಾರೆ ಅಂತ ಹೇಳಿ.
ಅರೆಸ್ಟ್ ಆಗಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಆದ್ರಿಂದ ಇವರು ಇಲ್ಲಿ ಅವರ ಮೇಲೆ ಟಾಡಾ ಹಾಕಿ ಪ್ರೊಡ್ಯೂಸ್ ಮಾಡಿದ್ದು.
ಹ್ಮ್ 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 ಹ್ಮ್.
ಅವರಿಗೂ ಅರೆಸ್ಟ್ ಆದ್ರೂ ದೊಡ್ಡ ಸಮಸ್ಯೆ ಅಲ್ಲ, ಜೈಲಿಗೆ ಹೋದ್ರೆ ಸಮಸ್ಯೆ ಅಲ್ಲ, ಅದು ಮ್ಯಾನೇಜ್ ಮಾಡ್ಕೋತಾರೆ ಅಂಡರ್ ವರ್ಲ್ಡ್ ನವರು.
ಹೌದು.
ಗೊತ್ತಾಯ್ತಾ? ಪೊಲೀಸರ ಕೈಯಲ್ಲಿ ಇರಬಾರ್ದು.
ಹ್ಮ್ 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 ಹ್ಮ್.
ಗೊತ್ತಾಯ್ತಾ? ಈ ರೌಡಿಗಳೆಲ್ಲ ಪೊಲೀಸರಿಗೆ ಹೆದರುವುದು ಅದಕ್ಕೆ.
ಹ್ಮ್, ಇಲ್ಲಿಗಲ್ ಆಗಿ ಅಲ್ಲ.
ಅವರ ಇಲ್ಲಿಗಲ್ ಆಗಿ ಇಟ್ಕೊಳ್ತಾರೆ, ಇಂಟ್ರಾಗೇಷನ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್. ಆದ್ರೂ ಅಲ್ಲ, ಆದ್ರೂ ಈಗ ಲೆಫ್ಟ್ ರೈಟ್ ತಗೊಂಡ್ರೆ ಪೊಲೀಸರು ಜಡ್ಜ್ ಮುಂದೆ ಅವರಿಗೆ ಹೇಳಲಿಕ್ಕೆ ಆಗುದಿಲ್ವಾ ಹೊಡೆದಿದ್ದಾರೆ ಬಡ್ದಿದ್ದಾರೆ ಅಂತ?
ಗೊತ್ತಾಯ್ತಾ? ಹೇಳಿದ್ರೆ
ಮತ್ತೆ ಹೊಡಿತಾರಂತ.
ಪುನಃ ಕಸ್ಟಡಿ ತಗೊಂಡು ಹೊಡಿತಾರೆ ಇವರು.
ಹೌದೌದು.
ಗೊತ್ತಾಯ್ತಾ?
ಹಾ ಹಾ.
ಹಾ, ಅದೆಲ್ಲ ಪ್ರಾಬ್ಲಮ್.
ಹಾಗೆ ಪ್ರಾಬ್ಲಮ್.
ಅದಕ್ಕೆಲ್ಲ ಯಾವುದೇ ರೌಡಿಗಳಾಗ್ಲಿ ಕಳ್ಳರಾಗ್ಲಿ ಜಡ್ಜಿ ಮುಂದೆ ಪೊಲೀಸರ ಮೇಲೆ ಎಲಿಗೇಷನ್ ಮಾಡಲ್ಲ.
ಹ್ಮ್ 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 ಹ್ಮ್. ಹಾಗೆ. Okay okay okay.
ಅವರು ಇನ್ನೊಂದು ಕೇಸಲ್ಲಿ ಇಟ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾಗೆ, ಓಕೆ ಓಕೆ.
ಹಾಗೆ ಹಾಗೆ ಅದರ ನಂತರ ಆಗ್ಲೂ ಅಷ್ಟೇ, ನಾವು ಇಲ್ಲಿ ಪಾಂಡೇಶ್ವರ ಸ್ಟೇಷನ್ ಹೋಗಿದ್ದೆವು, ಅವ್ರ ಹತ್ರ ಮಾತಾಡಿದೆವು, ಎಲ್ಲ ಇತ್ತು.
ಹ್ಮ್ ಹ್ಮ್. ಆಮೇಲೆ ಹ್ಮ್ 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 ಹ್ಮ್.
ಆಮೇಲೆ ಜೈಲಿಗೆ ಹೋದ್ರು. ಹಾಗೆ
ಆಮೇಲೆ ಅವರು ಬಿಡುಗಡೆ ಇದ್ರ ಅವರ ಎನ್ಕೌಂಟರ್ ಮತ್ತೆ ಯಾವಾಗದು?
ಎನ್ಕೌಂಟರ್ ಆದ ನಂತರ ಅದು ಸಾಧಾರಣವಾಗಿ ಅವರು 4 ವರ್ಷ ಜೈಲಲ್ಲಿದ್ದು, 4 ವರ್ಷ ಇದ್ರು.
ಹ್ಮ್. ಹಾ ಹಾ.
4 ವರ್ಷದಲ್ಲಿ ಎಲ್ಲ ಕೇಸುಗಳನ್ನು ಮುಗಿಸ್ಕೊಂಡು ರಿಲೀಸ್ ಆಯ್ತು.
ಓ, ಅಂದ್ರೆ ಕೇಸ್ ಎವಿಡೆನ್ಸ್ ಇಲ್ಲದೆ ಹೊರಗೆ ಬಂದ?
ಎಲ್ಲ ಎಲ್ಲ 100 ಚಿಲ್ಲರೆ ಕೇಸುಗಳಿತ್ತು ಅವರ ಮೇಲೆ.
ಯಾವ್ದಕ್ಕೆ ಎವಿಡೆನ್ಸ್ ಇಲ್ಲ?
ಯಾವುದಕ್ಕೆ ಎವಿಡೆನ್ಸ್ ಇಲ್ಲ.
ಓಕೆ, ನಿಮ್ಮಲ್ಲಿ ಒಂದು ಕೇಳು ಸರ್, ಈಗ ಪೊಲೀಸರು ಅಷ್ಟು ಎವಿಡೆನ್ಸ್ ಕಲೆಕ್ಷನ್ ಮಾಡ್ತಾರಲ್ಲ, ಆದ್ರೂ ಅದು ಕೋರ್ಟ್ ಮೇಲೆ ಪ್ರೂವ್ ಆಗುದಿಲ್ಲ ಯಾಕೆ?
ಹೌದು,
ಈಗ ಅವರು ಸಾಧು ಶೆಟ್ಟಿ ಹೊರಗಡೆ ಬಂದದ್ದು ಹೇಗೆ?
ಯಾರು
ಅವರು ಕ್ರೈಮ್ ಮಾಡಿದ್ದು ಪ್ರೂವ್ ಆಗಿದಲ್ವಾ?
ಆಗಿದೆ ಅದು ಕ್ರೈಮ್ ಮಾಡಿದೆ ಅಂತದ್ದು. ಲಾಸ್ಟ್ ಅಶೋಕ್ ಜೋಶಿ ಕೇಸ್ ಉಂಟಲ್ಲ,
ಹಾ
ಅಶೋಕ್ ಜೋಶಿ ಪನ್ವೇಲಲ್ಲಿ ಆಗಿರೋ ಕೇಸ್ ಅದು. ಅಶೋಕ್ ಜೋಶಿ ಅಂತ ಹೇಳಿ ಒಬ್ಬನ, ಅದ್ರಲ್ಲಿ ಒಟ್ಟಿಗೆ 5 ಮಂದಿ ಸತ್ತಿದ್ದಾರೆ ಆ ಅಟ್ಯಾಕ್ ಅಲ್ಲಿ.
ಹ್ಮ್ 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 ಹ್ಮ್
ನೀವು ನಂಬ್ಲಿಕ್ಕಿಲ್ಲ, 5 ಮಂದಿ ಡೆತ್ ಆಗಿದ್ದಾರೆ.
ಓಕೆ, ಹ್ಮ್ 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 ಹ್ಮ್.
ಆಯ್ತಾ? ಬಾಂಬೆ ಪೊಲೀಸರು ಒಮ್ಮೆ ಸುರಿಗೆ ಎದರಿದ್ದೆ ಅಂಡರ್ ವರ್ಲ್ಡ್ಗೆ ಆಗ, ಯಾಕಂದ್ರೆ AK-47 use ಆದದ್ದು ಅದ್ರಲ್ಲಿ.
ಅದು ಇಯರ್ ಯಾವ್ದು ಸರ್ ಅಶೋಕ್ ಜೋಶಿ ಅವರದ್ದು ಇದಾದ್ದು?
ಅಶೋಕ್ ಜೋಶಿ 89.
ಓ, ಆ ಟೈಮ್ ನಿಯರ್ 90s ಅಲ್ಲಿ.
89 90. ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಆಯ್ತಾ, ಅದ್ರಲ್ಲಿ 5 ಮಂದಿ ಡೆತ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪನ್ವೇಲ್ ಸರ್ಕಲ್ ಅಲ್ಲಿ ಅಷ್ಟು 5 ರೋಡ್ ಅನ್ನು ಬ್ಲಾಕ್ ಮಾಡಿ ಹೊಡೆದದ್ದು ಮಧ್ಯಾಹ್ನ.
<laughs>
ಮಧ್ಯಾಹ್ನ
ನಟ್ಟ ಮಧ್ಯಾಹ್ನ, ನಟ್ಟ ಮಧ್ಯಾಹ್ನ,
ನಟ್ಟ ಮಧ್ಯಾಹ್ನ ಮಿಡ್ಲಲ್ಲಿ ಪೊಲೀಸ್ ಚೌಕಿ ಇದೆ.
ಎಷ್ಟು ಧೈರ್ಯ ನೋಡಿ ಜನ, ಇದಕ್ಕೆ ಕಾನೂನು ಭಯನೇ ಇಲ್ಲ.
5 ರೋಡ್ ಜಾಯಿಂಟ್ ಆಗುವಂತ ಸರ್ಕಲ್ ಅದು.
ಹ್ಮ್ ಹ್ಮ್ ಹ್ಮ್
ಮಿಡ್ಲಲ್ಲಿ ಪೊಲೀಸ್ ಚೌಕಿ ಇದೆ. ಪೊಲೀಸ್ ನಾವು ಇದ್ದಾನೆ, ಅವನು ನೋಡಿದ ಹಾಗೆ
<laughs>
5 ರೋಡ್ ಬ್ಲಾಕ್ ಮಾಡಿ ಈ ಕಾರಿಗೆ AK-47 ಹೊಡೆದದ್ದು. ಆಯ್ತಾ? ಇಡೀ ಬಾಂಬೆ ಪೊಲೀಸೇ ಹೆದರಿದ್ದ ಆಗ, ಯಾಕಂದ್ರೆ AK-47 ಬಂದಿದೆ ಇವರ ಕೈಗೆ ಅಂತ.
ಹೌದು ಹೌದು.
ಹಾಗೆ ಬಾಂಬೆ ಅಂಡರ್ ವರ್ಲ್ಡ್ ಅಲ್ಲಿ ಫಸ್ಟ್ AK-47 use ಮಾಡಿದ್ದೇ ಸಾಧು ಶೆಟ್ಟಿ.
ಇಡೀ ಬಾಂಬೆ ಇದರ್ಲೆ ಅಲ್ಲ,
ಬಾಂಬೆ ಅಂಡರ್ ವರ್ಲ್ಡ್ ಅಲ್ಲಿ.
ಬೆಂಗಳೂರಲ್ಲಿ ಮುತ್ತಪ್ರಾಯ ಅಂತ ಅಲ್ಲ?
ಬೆಂಗಳೂರಲ್ಲಿ ಮುತ್ತಪ್ರಾಯ.
ಅಲ್ಲಿವರೆಗೆ ಲಾಂಗು ಮಚ್ಚು ಅದರಲ್ಲೇ ಇತ್ತ?
ಲಾಂಗ್ ಮಚ್ಚು 2 2
<laughs> 3 2
3 2 ಅಲ್ಲಿ ಆ ಲೆವೆಲ್ಗೆ ಇತ್ತು. ಅದಕ್ಕಿಂತ ಮೇಲೆ ಲೆವೆಲ್ಗೆ ಹೋಗಿರ್ಲಿಲ್ಲ.
ನೀವು ಮುತ್ತಪ್ಪರಯ್ಯನ ಭೇಟಿಯಾಗಿದ್ರ? ಇಂಟರ್ವ್ಯೂ ಎಲ್ಲ
ನಾನು ಮತ್ತೆ ಮುತ್ತಪ್ರಾಯ ಒಟ್ಟಿಗೆ ಕೂತು ಎಣ್ಣೆ ಹಾಕಿದ್ದೇವೆ.
ಹೇಗೆ ನಿಮ್ಮನ್ನೆಲ್ಲ ಹತ್ತಿರ ಬಿಟ್ಕೊಂಡದ್ದು ಹೇಗೆ ಸರ್ ಅವರು?
ಅದು ವಿಶ್ವಾಸ.
ಅಂದ್ರೆ ಸತ್ಯ ಧರ್ಮಲ್ಲಿರೋ ಪತ್ರಿಕೋದ್ಯಮ ಅಂತೇಳಿ.
ಅದು ವಿಶ್ವಾಸ.
ಹಾಗೆ ಹಾಗೆ ಈಗ ಕೆಲವೊಂದು ಕ್ಲಿಷ್ಟಕರ ಹುತ್ತಾಕಿ ಕೈ ಹಾಕುದು ನೀವು ಆ ಒಂದು ಧೈರ್ಯದಲ್ಲಿ, ನಿಮಗೆ ಹಿಂದಿನ ಅನುಭವಗಳೆಲ್ಲ ಇದೆ ಹಾಗಾದ್ರೆ?
ಎಲ್ಲ ಇದೆ, ಎಲ್ಲ ಇದೆ.
ನಾನೊಂದು ಕನ್ಫರ್ಮ್ ಮಾಡ್ಬೇಕಾಗಿತ್ತು, ಹಾಗಾಗಿ ಕೇಳ್ಕೊಂಡೆ ಸರ್.
ಹಾಗೆ ನಾವು ಸಾಧಾರಣ ಎಲ್ಲ ದೊಡ್ಡ ದೊಡ್ಡ ರೌಡಿಗಳನ್ನೆಲ್ಲ ನೋಡಿ ಆಗಿದೆ ನಾವು.
ಆದ್ರೂ ನೀವು
ಈ ಚಿಕ್ಕ ಪುಟ್ಟ ರೌಡಿಗಳೆಲ್ಲ ಲೆಕ್ಕಕ್ಕೆ ಸಿಗುದಿಲ್ಲ ನಮ್ಗೆ.
ಅಲ್ಲ ಆದ್ರೂ ಈಗ ಎಲ್ಲ ರೌಡಿಗಳನ್ನ ನೋಡಿದೀರಾ, ರೌಡಿಸಂ ಅವರನ್ನ ಈ ಶಿಕ್ಷಣ ನೀಡಿದೀರಾ. ನಿಮಗೆ ಈಗ ನಮ್ಮ ಚಾನೆಲ್ ನ ವೀಕ್ಷಕರಿಗೆ ಏನ್ ಹೇಳ್ಬೇಕು ಅಂತಿದ್ದೀರಾ? ಈಗ ರೌಡಿಸಂ ಮಾಡುವವರನ್ನ, ರೌಡಿಸಂ ಅಲ್ಲಿ ಇದ್ದವರನ್ನೆಲ್ಲ ನೋಡಿ ಅನುಭವ ಇರೋ ಕಾರಣ ಈಗ ಕೆಲವರಿಗೆ ಒಂದು ಕುತೂಹಲ ಆಗಿ ಒಂದು ಶೋ ಕೊಡ್ಲಿಕ್ಕೆ ಅಂತ ಹೇಳಿ ಎಲ್ಲ ಹೋಗ್ತಾರಲ್ಲ, ಒಂಥರ ಸಿನಿಮ್ಯಾಟಿಕ್ ಆಗಿ ಒಂಥರ.
ನೋಡಿ, ಅದು ಏನಂತ ಹೇಳಿದ್ರೆ, ಈಗಿನ ಹುಡುಗರು ಕ್ಷಣಿಕ ಶೋಕಿಗಾಗಿ ಆ ಫೀಲ್ಡ್ ಗೆ ಎಂಟ್ರಿ ಆಗೋದು. ಎಂಟ್ರಿ ಆದ ಮೇಲೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ.
ಪರಿಣಾಮ ಏನಾಗ್ತದೆ, ಒಂದ ಎದುರಿನ ಗ್ಯಾಂಗಿನವರ ಕೈಯಲ್ಲಿ ಬಿದ್ದು ಸಾಯುದು, ಇಲ್ಲದೆ ಪೊಲೀಸರ ಕೈಯಲ್ಲಿ ಹೊಡೆತ ತಿಂದು ಜೈಲು ಪಾಲಾಗೋದು.
ಹೌದು ಹೌದು.
ಇದರಿಂದ ಅವರ ಮನೆಯವರಿಗೂ ನೆಮ್ಮದಿ ಇಲ್ಲ,
ಸಮಾಜಕ್ಕೂ ನೆಮ್ಮದಿ ಇಲ್ಲ, ಅವರ ಜೀವನವೂ ಸರಿ,
ಸಮಾಜಕ್ಕೂ ನೆಮ್ಮದಿ ಇಲ್ಲ, ಅವರ ಜೀವನವೂ ಮೂರ ಬಟ್ಟೆಯಾಗಿ ಹೋಗ್ತದೆ.
ಹೌದು ಹೌದು.
ಯಾಕಂದ್ರೆ ಅದರಲ್ಲಿ ಭವಿಷ್ಯ ಇಲ್ಲ.
ಹೌದು ಹೌದು.
ನಿಮ್ಗೆ ಭವಿಷ್ಯ ಇಲ್ಲ. ನೀವು ಭವಿಷ್ಯ ನಿಮ್ಗೆ ಬೇಕು ಅಂತಾದ್ರೆ ನೀವು ಅದರಿಂದ ದೂರ ಇರ್ಬೇಕು. ಈಗ ಸಮಸ್ಯೆ ಯಾಕೆ ಅದರ ಒಳಗೆ ಎಂಟ್ರಿ ಆಗ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಏನಾದ್ರು ತೊಂದರೆ ಆದಾಗ ಅವರೊಟ್ಟಿಗೆ 4 ಮಂದಿ ಸೇರ್ತಾರೆ. ಆ ಸೇರಿದವರು ನಾವು ಹೋಗಿ ಹೊಡೆಯುವ ಅಂತ ಹೇಳ್ತಾರೆ.
ಹೌದು ಹೌದು.
ಈಗ ಎಲ್ಲ ರೌಡಿಗಳು ಈ ಫೀಲ್ಡಿಗೆ ಬಂದದ್ದು ಅಚಾನಕ್ ಆಗಿ ಬಂದಿದ್ದಾರೆ ಹೊರತು ಬೇಕು ಅಂತ ಬರ್ಲಿಲ್ಲ, ಉದ್ದೇಶಪೂರ್ವಕವಾಗಿ ಬರ್ಲಿಲ್ಲ.
ಉದ್ದೇಶಪೂರ್ವಕವಾಗಿ ಅಲ್ಲ,
ಎಲ್ಲರೂ ಬಂದಿರುವುದು ಅವರವರ ಹೆದರಿಕೆಯಿಂದಲೇ ಅವರು ಬಂದಿರೋದು. ನಾನು ಬದುಕಬೇಕಾದ್ರೆ ಕತ್ತಿ ಹಿಡಿಬೇಕು ಅಂತ,
ನನ್ನೊಟ್ಟಿಗೆ ಒಂದು ಜನಸ ಬೇಕು ಅಂತ,
ನನ್ನೊಟ್ಟಿಗೆ ಜನ ಬೇಕು ಅಂತ ಹೇಳಿ. ನೋಡ, ಯಾವನಾದ್ರೂ ಒಬ್ಬ ರೌಡಿ ಒಬ್ಬೊಬ್ಬನೇ ಹೋಗ್ಲಿ,
ಹೌದು, ಹೌದು ಹೌದು.
ಹೋಗುದಿಲ್ಲ. ಗೊತ್ತಾಯ್ತಾ? ಅದಕ್ಕೆ ಇವರು ಬಿಪಿನ್ ಗೋಪಾಲಕೃಷ್ಣ ಅಂತ ಹೇಳಿದ್ರು DIG ಇದ್ರು.
ಎಲ್ಲಿ
ಅವರು? ಬಿಪಿನ್ ಗೋಪಾಲಕೃಷ್ಣ ಅಂತ ಹೇಳಿದ್ರು DIG ಇದ್ರು.
ಹೌದೌದು. ಎಲ್ಲಿ ಎಲ್ಲಿ ಅಂದ್ರೆ ಕರ್ನಾಟಕದ
ಇಲ್ಲಿ ಮಂಗಳೂರಲ್ಲಿ ವೆಸ್ಟರ್ನ್ ರೇಂಜ್ DIG ಆಗಿದ್ರು. ಈಗ IGP ಆಗಿ ರಿಟೈರ್ಡ್ ಆದ್ರು. ಆಯ್ತಾ? ಅವ್ರು ಹೇಳ್ತಾ ಇದ್ರು, ರೌಡಿಗಳಂದ್ರೆ ಪುಕ್ಕಲ್ರು ಮೋಹನ್, 4 ಮಂದಿ ಒಟ್ಟಿಗಿದ್ರೆ ಮಾತ್ರ ಅವರಿಗೆ ಧೈರ್ಯ. ಒರಿಜಿನಲ್ ರೌಡಿಗಳು ಯಾರು ಗೊತ್ತಾ? ನಮ್ಮ ಪೊಲೀಸೇ.
ಹೌದು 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 ಹೌದು.
ಒರಿಜಿನಲ್ ರೌಡಿ ಅಂದ್ರೆ ನಮ್ಮ ಪೊಲೀಸೇ.
ಹೌದು.
ಅವ ಒಬ್ಬನೇ ರಾತ್ರಿ ನೈಟ್ ಬೀಟಿಗೆ ಹೋಗ್ತಾನೆ ಒಂದು ಲಾಠಿ ಹಿಡ್ಕೊಂಡು.
ಹೌದು, ಎಂತ ಜಾಗದಲ್ಲಿ, ಹೌದು, ಎಂತ ಜಾಗದಲ್ಲಿ ಬೇಕಾದ್ರೂ ಹೋಗ್ಬೋದಲ್ಲ ಅವರಿಗೆ.
ಸತ್ಯ ಹೌದಲ್ವಾ? ಎಂತ ಜಾಗದಲ್ಲಿ ಹೋಗ್ತಾನೆ ಅವನಿಗೆ.
ಹೌದು.
ಒಬ್ಬನೇ ಒಂದು ಲಾಠಿ ಹಿಡ್ಕೊಂಡು ನೈಟ್ ಬೀಟ್ ಹೋಗ್ತಾನೆ ನೋಡಿ, ಅವ್ರು ಹೋಗ್ಲಿ,
ಹೌದು,
ಅವ್ರು ಕತ್ತಿ ಹಿಡ್ಕೊಂಡು ಹೋಗ್ಲಿ ನೋಡುವ ಒಬ್ಬನೇ ಅಂತ ಹೇಳೋದು ಅವರು. ಸತ್ಯವೇ ಅಲ್ವಾ?
ಹೌದು, ನಿಜ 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 ನಿಜ.
ಹಾಗೆ
ರೌಡಿಯನ್ನಾದ್ರೆ ಕೇಳೋರಿದ್ದಾರೆ, ಪೊಲೀಸರನ್ನ ಕೇಳೋರಿಲ್ಲ, ಕಾನೂನು ಮಾತ್ರ ಪ್ರಶ್ನೆ ಮಾಡೋದಷ್ಟೇ ಅವರನ್ನು.
ಅಷ್ಟೇ.
ಅಷ್ಟೇ.
ಅದೇ ಅವ ಒಬ್ಬನೇ ಹೋಗ್ತಾನೆ ಅಂತ.
ನಿಜ ನಿಜ, ಹೌದು, ಪೊಲೀಸ್
ಒಂದು ಲಾಠಿ ಹಿಡ್ಕೊಂಡು ನೈಟ್ ಬಿಟ್ಟಿಗೆ ಅವ ಒಬ್ಬನೇ ಹೋಗ್ತಾನೆ, ಆ ಧೈರ್ಯ ಇರ್ತದೆ ಅವನಿಗೆ. ಯಾಕಂದ್ರೆ ನಾನೊಬ್ಬ ಪೊಲೀಸ್,
ಹೌದು ಹೌದು,
ಕಾನೂನು ನನ್ನೊಟ್ಟಿಗಿದೆ, ಸರ್ಕಾರ ನನ್ನೊಟ್ಟಿಗಿದೆ,
ಹೌದು, ಹೌದು, ಸಂವಿಧಾನ ಪರವಾಗಿದ್ದೇನೆ,
ಸಂವಿಧಾನದ ಪರವಾಗಿದ್ದೇನೆ, ನನ್ನ ಬೆನ್ನ ಹಿಂದೆ ಒಂದು ಸೈನ್ಯ ಇದೆ, ಪೊಲೀಸ್ ಸೈನ್ಯ ಇದೆ ಅಂತೇಳಿ ಆ ಧೈರ್ಯ ಇರ್ತದೆ ಅವನಿಗೆ. ಆದ್ರಿಂದ ಅವನ ಇದ್ರಲ್ಲಿ ಹೋಗುದು, ಇವನಿಗೆ ಏನಿದೆ ಅಂತ.
ಇದೇ ಮುತ್ತಪ್ಪ ರೈ ಬಗ್ಗೆ ಕೆಂಪಯ್ಯನವರು ಹೇಳಿದ್ರು.
ಹಾ.
ಏನು
ಇದೊಂದು ವಿಷಯಕ್ಕೆ ನಾನು ಬರ್ಬೇಕಿತ್ತು ಸರ್. ಎಂತಂತ ಹೇಳಿದ್ರು ಕೆಂಪಯ್ಯನವರು?
ಕೆಂಪಯ್ಯನವರು ಹೇಳುದು, ಏನ್ Mohan is after all one man, ನಾನ್ ಹಾಗೆ ಅಂತ.
ಓಹೋ. ಕೆಂಪಯ್ಯ ಮತ್ತೆ ಮುತ್ತಪ್ಪ ರೈ ಮಧ್ಯೆ ಭಾರಿ ಜಟಾಪಟಿ ಆಗಿತ್ತಂತ ಅಲ್ವಾ?
ಹೌದೌದು.
ಆಮೇಲೆ ಇನ್ನೊಂದು ವಿಷಯ ಸರ್, ಈ ಕೆಂಪಯ್ಯನವರನ್ನು ಕಂಡ್ರೆ ಮುತ್ತಪ್ಪ ರೈ ಹೆದರಿ ದುಬೈಗೆ ಓಡಿದ್ದ ಅಥವಾ ಅಂದ್ರೆ ಅದು
ಎನ್ಕೌಂಟರ್ ಮಾಡ್ತಾ ಇದ್ರು ಅವರು.
ಹೌದಾ? ಎನ್ಕೌಂಟರ್ ಆರ್ಡರ್ ಆಗುವಂತ
ಎನ್ಕೌಂಟರ್ ಆರ್ಡರ್ ಮಾಡ್ಲಿಕ್ಕೆ ಏನಿಲ್ಲ.
ಅಲ್ಲ, ಸಾರಿ, ಅದು ಬೇರೆ ಹೇಳಿದಾಗಾಯ್ತು. ಅಲ್ಲ, ಎನ್ಕೌಂಟರ್ ಮಾಡುವಷ್ಟು ಅವರ ಕ್ರೈಮ್ ಲಿಸ್ಟ್ ಇತ್ತ? ಅಷ್ಟಿತ್ತ?
ಇತ್ತು.
ಇತ್ತ?
ಎನ್ಕೌಂಟರ್ ಮಾಡುವಂತ ಎಲ್ಲ ಸಾಧ್ಯತೆಗಳು ಇತ್ತು.
ಹ್ಮ್ ಹ್ಮ್ ಹ್ಮ್
ಅದು ಅವರು ಮುತ್ತಪ್ಪ ರೈ ಬುದ್ಧಿವಂತ ಆಗಿದ್ದರಿಂದ ಅವರು ಬದ್ಕೊಂಡದ್ದು.
ಹ್ಮ್ ಹ್ಮ್
ಇಲ್ಲದ್ರೆ ಬೆಂಗಳೂರಿನ ಪೊಲೀಸ್ ಟೀಮು.